ಡೇಂಜರ್, ಡೇಂಜರ್, ಡೇಂಜರ್! ಇಡೀ ಕನ್ನಡ ಚಿತ್ರರಂಗಕ್ಕೆ ಡೇಂಜರ್.
ದಕ್ಷಿಣ ಭಾರತದಲ್ಲೇ ನಟ ನಟಿಯರು ಹೃದಯಾಘಾತದ ಸಾವನ್ನಪ್ಪುವಂತಹ ಸ್- ಒಂದು ಪ್ರಸಂಗಗಳು ನೂರಕ್ಕೆ ನೂರಷ್ಟಿದೆ.
ಕಾಲಜ್ಞಾನಿ ಗುರೂಜಿರವರ ಮತ್ತೊಂದು ಭವಿಷ್ಯವಾಣಿ ನಿಜವಾಗಿದೆ.
ಒಂದು ಫಿಲ್ಮ್ ಆಕ್ಟರ್ಗಳು ಯಾ ಮತ್ತೆ ರಾಜಕಾರಣಿಗಳು ಇವರೆಲ್ಲ ಯಾರೆಲ್ಲ ಇದ್ದಾರೋ ಗುಟ್ಟು ರಟ್ಟಾಗತ್ತೆ, ಬಯಲಿಗೆ ಬರುತ್ತೆ, ಅವರಲ್ಲಿರುವಂಥ ವಾಸ್ತವ ಪ್ರಪಂಚಕ್ಕೆ ಎಕ್ಸ್ಪ್ಲೋರ್ ಆಗುತ್ತೆ. ಇದು ಪರಮಾತ್ಮನಾಣೆಗೂ ಸತ್ಯ, ನಡೆದೇ ನಡೀತೆ, ನಡೀಲೇಬೇಕು.
ಹಿಂದೆಂದೂ ಕೇಳರಿಯದಂತಹ ದುಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ.
ಚಿತ್ರರಂಗದ ಈ ಸಂಕಷ್ಟಕ್ಕೆ ಕಾರಣ ಕೇಳಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ.
हर हर महादेव हला हल का हल बनकर स्वयं खड़े।
ಇಡೀ ಕನ್ನಡ ಚಿತ್ರರಂಗವೇ ಬೆಚ್ಚಿ ಬೀಳೋ ಸ್ಫೋಟಕ ರಹಸ್ಯ.
ಭವಿಷ್ಯವಾಣಿ ವೀಕ್ಷಿಸಿ ಶನಿವಾರ ರಾತ್ರಿ ಹತ್ತಕ್ಕೆ.